ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Saval TV, ನಾನು ಸಂಗೀತ. ಕೃಷಿ ಯಂತ್ರಧಾರೆ ಯೋಜನೆ ರೈತರಿಗೆ ಆಧುನಿಕ ತಂತ್ರಜ್ಞಾನದ ದಾರಿ. ಭಾರತದ ಆರ್ಥಿಕತೆಯ ಹಿತಚಿಂತನೆಗೆ ಕೃಷಿ ಮುಖ್ಯ. ಆದರೆ ರೈತರ ಸಂಕಷ್ಟಗಳು, ಹವಾಮಾನ ಬದಲಾವಣೆ ಮತ್ತು ಇಂದಿನ ಜಾಗತೀಕರಣದ ಬೆಲೆ ಏರಿಕೆಗಳು ಕೃಷಿ ಕ್ಷೇತ್ರವನ್ನು ಸವಾಲಿನ ಹೊಣೆಗೇರುತ್ತಿವೆ. ಇದಕ್ಕೆ ಪರಿಹಾರವಾಗಿ ಸರ್ಕಾರ ಪ್ರಸ್ತಾವಿಸಿದ ಕೃಷಿ ಯಂತ್ರಧಾರೆ ಯೋಜನೆ ರೈತರಿಗೆ ಹಸಿರು ಬೆಳಕನ್ನ ತೋರಿಸುವ ಪ್ರಯತ್ನವಾಗಿದೆ. ಈ ಯೋಜನೆಯ ಉದ್ದೇಶ ರೈತರು ಸುಲಭವಾಗಿ ತಂತ್ರಜ್ಞಾನ ಮತ್ತು ಆಧುನಿಕ ಯಂತ್ರೋಪಕರಣಗಳನ್ನು ಬಳಸಲು ಸಹಾಯ ಮಾಡುವುದು. ಕೃಷಿ ಯಂತ್ರಧಾರೆ ಯೋಜನೆಯ ಅಡಿಯಲ್ಲಿ ರೈತರಿಗೆ ಲಭ್ಯವಾಗುವ ಯಂತ್ರೋಪಕರಣಗಳು ಶೇಕಡ ಐವತ್ತು ಪರ್ಸೆಂಟ್ ಅಥವಾ ಅದಕ್ಕಿಂತ ಹೆಚ್ಚು ಸಹಾಯಧನದಲ್ಲಿ ದೊರೆಯುತ್ತದೆ. ಈ ಯೋಜನೆ ಮೂಲಕ ಸರ್ಕಾರ ರೈತರಿಗೆ ಬೆಳೆ ಕಾಯ್ದು ಸುಲಭವಾಗಿ ತಂತ್ರಜ್ಞಾನದ ಅಳವಡಿಕೆಯನ್ನು ಉತ್ತೇಜಿಸುತ್ತದೆ. ರೈತರಿಗೆ ಬಡ್ಡಿ ರಹಿತ ಸಾಲ ಮತ್ತು ಸಹಾಯಧನವನ್ನು ಒದಗಿಸುವ ಮೂಲಕ ಅವರ ಆರ್ಥಿಕ ಭಾರವನ್ನು ಕಡಿಮೆ ಮಾಡುವುದು ಈ ಯೋಜನೆಯ ಪ್ರಮುಖ ಉದ್ದೇಶ. ಕೃಷಿ ಯಂತ್ರಧಾರೆ ಯೋಜನೆಯಡಿಯಲ್ಲಿ ರೈತರು ವಿವಿಧ ತಂತ್ರಜ್ಞಾನ ಮತ್ತು ಯಂತ್ರೋಪಕರಣಗಳನ್ನು ಮಿತ ಬೆಲೆಯಲ್ಲಿ ಅಥವಾ ಸಹಾಯಧನದೊಂದಿಗೆ ಖರೀದಿಸಲು ಅವಕಾಶವನ್ನು ಪಡೆಯುತ್ತಾರೆ. ಈ ಯೋಜನೆಯ ಅಡಿಯಲ್ಲಿ ಲಭ್ಯವಿರುವ ಪ್ರಮುಖ ವಾಹನಗಳು ಮತ್ತು ಯಂತ್ರೋಪಕರಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಟ್ರ್ಯಾಕ್ಟರ್ಗಳು ಭೂಮಿಯನ್ನ ಹೊಡೆಯಲು, ಸರಿ ಮಾಡಲು ಮತ್ತು ಬಿತ್ತನೆಗೆ ಸಜ್ಜಾಗಿಸಲು ವಿವಿಧ ದರ್ಜೆಗಳ ಮತ್ತು ಸಾಮರ್ಥ್ಯದ ಟ್ರ್ಯಾಕ್ಟರ್ಗಳು ಲಭ್ಯವಿರುತ್ತದೆ. ಪವರ್ ಟಿಲ್ಲರ್ಗಳು ಸಣ್ಣ ಭೂಮಿಗಳಿಗೆ ಅಥವಾ ತೋಟಗಾರಿಕೆ ಕೆಲಸಗಳಿಗೆ ಶ್ರಮವನ್ನು ಕಡಿಮೆ ಮಾಡುವ ಯಂತ್ರೋಪಕರಣ. ಪ್ಲಫ್ ಮತ್ತು ಹ್ಯಾರೋ ಭೂಮಿಯನ್ನು ತಗ್ಗು ಮೇಲು ಮಾಡುವ ಮತ್ತು ಸೈಜ ಹಾಕುವ ಸಾಧನಗಳು ಟ್ರ್ಯಾಕ್ಟರ್ಗೆ ಜೋಡಿಸಬಹುದಾದ ಪ್ಲಫ್ಗಳು. ಬಿತ್ತನೆ ಯಂತ್ರಗಳು ಸಮಾನಾಂತರವಾಗಿ ಬಿತ್ತನೆ ಮಾಡುವ ವಾಹನಗಳು ಬಿತ್ತನೆಗೆ ಬೇಕಾದ ಸಮಯವನ್ನು ಮತ್ತು ಶ್ರಮವನ್ನ ಕಡಿಮೆ ಮಾಡುತ್ತದೆ. ಬೆಳೆ ಕೊಯ್ಯುವ ಯಂತ್ರ ಅಡಿಕೆ, ಭತ್ತ ಮತ್ತು ಗೋಧಿ ಬೆಳೆ ಕೊಯ್ದು ಸಂಗ್ರಹಿಸಲು ಕೈಕೆಲಸದ ಅವಲಂಬನೆ ಕಡಿಮೆ ಮಾಡುತ್ತದೆ. ರಸಗೊಬ್ಬರ ಮತ್ತು ಕೀಟನಾಶಕ ಹಂಚುವ ಯಂತ್ರಗಳು ಸಮಾನ ಪ್ರಮಾಣದಲ್ಲಿ ಗೊಬ್ಬರ ಮತ್ತು ಕೀಟನಾಶಕ ಹಂಚುವ ಬೆಳೆಗಳಿಗೆ ಸಮರ್ಪಕ ಆರೈಕೆ, ನೀರು ಪೂರೈಕೆ ಯಂತ್ರೋಪಕರಣಗಳು, ಸಿಂಚನಕ್ಕೆ ಡ್ರಿಪ್ ಇರಿಗೇಷನ್ ಪಂಪ್ಸೆಟ್ಗಳು ಮತ್ತು ವೈಯಕ್ತಿಕ ಶ್ರೇಣಿಯ ಸಾಧನಗಳು. ತರಕಾರಿ ಮತ್ತು ತೋಟಗಾರಿಕೆ ತಂತ್ರಜ್ಞಾನ ತೋಟಗಾರಿಕೆ ಬೆಳೆಕೈಗೆ ನರ್ಸರಿ ಯಂತ್ರಗಳು, ತೇಲು ಮರಗಳ ಕಟಾವು ಸಾಧನಗಳು, ಮಾಲ್ ಮತ್ತು ಟ್ರಾಲಿಗಳು ಉಳಿತಾಯ ಮತ್ತು ಬೆಳೆ ಸಾಗಾಟಕ್ಕೆ ಭಾರವಾದ ವಸ್ತುಗಳನ್ನು ಸ್ಥಳಾಂತರಿಸಲು ಅನುಕೂಲ. ಈ ಯೋಜನೆಯ ಮೂಲಕ ರೈತರಿಗೆ ಆಧುನಿಕ ಕೃಷಿಯ ದಾರಿ ತೆರೆಯಲು ಸರ್ಕಾರ ನೆರವಾಗುತ್ತಿದೆ. ಶಾಸಕರ ನಿಗದಿತ ಕೇಂದ್ರಗಳಲ್ಲಿ ಅಥವಾ ಸರ್ಕಾರಿ ಜಾಲತಾಣಗಳ ಮೂಲಕ ನೋಂದಾಯಿಸಿಕೊಳ್ಳಬಹುದಾಗಿದೆ.
ಇನ್ನು ಈ ಯೋಜನೆಯ ಪ್ರಯೋಜನಗಳನ್ನ ತಿಳಿದುಕೊಳ್ಳುವುದಾದರೆ, ಹಳೆಯ ಕಾಲದಲ್ಲಿ ರೈತರು ಕೈಯಿಂದ ಕೃಷಿ ಕೆಲಸ ಮಾಡುತ್ತಿದ್ದರು. ಈ ಯೋಜನೆಯ ಮೂಲಕ ಯಂತ್ರೋಪಕರಣಗಳ ಬಳಕೆ ಶ್ರಮವನ್ನ ಕಡಿಮೆ ಮಾಡುತ್ತದೆ. ಯಂತ್ರೋಪಕರಣಗಳಿಂದ ಬೆಳೆ ಉತ್ಪಾದನೆ ಹೆಚ್ಚಳದಿಂದ ಆದಾಯ ಹೆಚ್ಚಾಗುತ್ತದೆ. ತಂತ್ರಜ್ಞಾನದಿಂದ ಬೆಳೆಯ ಗತಿಯನ್ನು ವೇಗವಾಗಿ ಮುನ್ನಡೆಸುತ್ತದೆ. ಸಮರ್ಪಕ ನೀರು ಬಳಕೆ, ಗೊಬ್ಬರ ಹಂಚಿಕೆ ಮತ್ತು ಜೈವಿಕ ಪಾರಂಪರ್ಯ ಉಳಿವಿಗೆ ಸಹಾಯ ಮಾಡುತ್ತದೆ. ಕೃಷಿ ಯಂತ್ರಧಾರೆ ಯೋಜನೆ ರೈತರ ಬದುಕನ್ನು ಸುಧಾರಿಸುವಲ್ಲಿ ಮಹತ್ವದ ಪಾತ್ರವನ್ನ ವಹಿಸುತ್ತದೆ. ಇದನ್ನ ಅಳವಡಿಸಿಕೊಂಡರೆ ರೈತರು ಮಾತ್ರವಲ್ಲ, ದೇಶದ ಆರ್ಥಿಕತೆಯ ಮೇಲೂ ಹಸಿರು ಬೆಳಕು ಹರಡಬಹುದು. ಕೃಷಿ ಕ್ಷೇತ್ರವನ್ನು ತಂತ್ರಜ್ಞಾನದ ಮೂಲಕ ಬಲಪಡಿಸಿದಾಗ ಮಾತ್ರ ನಾವು ಆರ್ಥಿಕತೆಯಲ್ಲಿ ಶ್ರೇಷ್ಠರಾಗಲು ಸಾಧ್ಯ. ಕೃಷಿ ಯಂತ್ರಧಾರೆ ಯೋಜನೆಯಂತಹ ಯೋಜನೆಗಳು ಭಾರತೀಯ ಕೃಷಿ ಕ್ಷೇತ್ರಕ್ಕೆ ದೊಡ್ಡ ಕೊಡುಗೆಯಾಗಿವೆ. ರೈತರು ಈ ಯೋಜನೆಯ ಸದುಪಯೋಗವನ್ನು ಪಡೆದು ಆಧುನಿಕ ಕೃಷಿಯೊಂದಿಗೆ ಬೆಳೆದು ದೇಶದ ಆಹಾರ ಭದ್ರತೆಯಲ್ಲಿ ಕೈಜೋಡಿಸಬೇಕು. ಹಸಿರು ಕ್ರಾಂತಿ ಇಂದಿನಿಂದಲೇ ಪ್ರಾರಂಭವಾಗಲಿ. ನೀವಿನ್ನೂ Saval TVಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎನ್ನುವುದಾದರೆ ಈ ಕೂಡಲೇ Saval TV subscribe ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ. Saval TV ಸದಾ ನಿಮ್ಮೊಂದಿಗೆ.